ಮೌಢ್ಯಗಳಿಂದ ಹೊರಬಂದು ಬುದ್ಧನ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕಿದೆ. ಪ್ರೊಫೆಸರ್ ಸಿ ಕೆ ಮಹೇಶ್ವರ ಅಭಿಮತ. ತಾಲೂಕಿನ ನನ್ನಿವಾಳ ಗ್ರಾಮದಲ್ಲಿ ಶಾತವಾಹನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ವಿಜಯ ಸಂಕಲ್ಪ ದಿನಪತ್ರಿಕೆ ವತಿಯಿಂದ ಬುದ್ಧ ಪೂರ್ಣಿಮಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗೌತಮ ಬುದ್ಧನ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ಚಿಂತಕ ಬರಹಗಾರ ಮೈತ್ರಿ ದ್ಯಾಮಣ್ಣ, ಗೌತಮ ಬುದ್ಧನ ತತ್ವಗಳು ಸರ್ವಕಾಲಕ್ಕೂ ಪ್ರಸ್ತುತವಾಗಿರುತ್ತವೆ. ಅವುಗಳನ್ನು ಅಳವಡಿಸಿಕೊಂಡು ಜೀವನ ಸಾಗಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಬುದ್ಧನ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಿದಾಗ ಮಾತ್ರ ಉತ್ತಮ ಜೀವನ ಕಂಡುಕೊಳ್ಳಲು ಸಾಧ್ಯ. ಯುವಜನತೆ ಬುದ್ಧ ಪ್ರಜ್ಞೆಯನ್ನ ಅಳವಡಿಸಿಕೊಂಡಾಗ ಮಾತ್ರ ಬುದ್ಧನ ಸತ್ಸಂಗ ಮಾರ್ಗವನ್ನ ಅನುಸರಿಸುವ ಮೂಲಕ ಬೆಳಕಿನೆಡೆಗೆ ಸಾಗೋಣ ಎಂದು ತಿಳಿಸಿದರು. ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸಮಾಜವು ಕಲುಷಿತಗೊಳ್ಳುತ್ತಿದ್ದು ವಿಕೃತಿ ಮನಸ್ಥಿತಿಯನ್ನ ಹೊಂದುತ್ತಿದೆ. ಸಂವಿಧಾನವನ್ನ ಬದಲಾವಣೆ ಮಾಡುತ್ತೇವೆ ಎಂಬ ಹೀನ ಮನಸ್ಥಿತಿಯವರಿಗೆ ಬುದ್ಧ ಪ್ರಜ್ಞೆಯ ಅವಶ್ಯಕತೆ ಇದೆ. ಬುದ್ಧನ ನುಡಿಗಳು ಇಂದಿಗೂ ಪ್ರಸ್ತುತವಾಗಿದ್ದು ದ್ವೇಷ ಭಾವನೆಯಿಂದ ಏನನ್ನ ಸಾಧಿಸಲು ಸಾಧ್ಯವಿಲ್ಲ. ಅಷ್ಟಾಂಗ ಮಾರ್ಗಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ಸಮಾಜವನ್ನ ಶುದ್ಧೀಕರಣಗೊಳಿಸಲು ಸಾಧ್ಯ ಎಂದು ತಿಳಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಾದ ಎನ್ ಪಲ್ಲವಿ, ಅಮಿತ್, ಸ್ಫೂರ್ತಿ, ಸುಚಿತ್ರವರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಹಿತಿ ಮೂಗೂರು ತೇಜ, ನಿವೃತ್ತ ತಹಸೀಲ್ದಾರ್ ನಾಗರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾತವಾಹನ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಮೂರ್ತಿ, ನಾಗರಾಜ, ಮಲ್ಲಿಕಾರ್ಜುನ್, ಸಿಕೆ ಮಹೇಶ್ ಕುಮಾರ್, ಚಿಕ್ಕಣ್ಣ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ತಿಂದಾಯ್ತು, ನನಗೂ ಕೂಡ ಈಗ ಭಯ ಆಗಿದೆ ಅಂತ ಹೇಳ್ತಾರೆ ಸ್ವಾಮೀಜಿ. ಆಗ ಆ ಸ್ವಾಮೀಜಿ ಹೇಳ್ತಾರೆ, ಹಾಗಾದ್ರೆ ಇದು ಅಪಾಯದ ಸ್ಥಳ ಆಗಿದೆ, ಜಾಗ ಆಗಿದೆ, ನೀನು ಒಂಟಿಯಾಗಿರ್ಲಿಕ್ಕೆ ಆಗಲ್ಲ, ನೀನು ಸುಮ್ಮನೆ ಊರಿಗೆ ಹೋಗು ಅಂತ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಸ್ವಾಮಿ ನಾನು ನೋಡಿದ ಊರಲ್ಲಿ ನೂರಾರು ಚಿರತೆಗಳಿದ್ದಾವೆ, ಇಲ್ಲಾದ್ರೂ ನಾನು ಜೀವನ ಮಾಡಬಲ್ಲೆ, ಊರಲ್ಲಿ ನಾನು ಜೀವನ ಕಟ್ಕೊಳಕ್ಕಾಗಲ್ಲ ಅಂತ ಹೇಳಿ ಸ್ವಾಮೀಜಿಯವರಿಗೆ ಹೇಳ್ತಾರೆ. ಆ ಹೆಣ್ಣು ಆ ರೀತಿಯಾಗಿ ಹೇಳ್ತಾಳೆ ಅನ್ನೋದಾದ್ರೆ, ಈ ಸಮಾಜದ ಕ್ರೂರತ್ವ ಅಥವಾ ಕುಟುಂಬದ ಸಂಬಂಧಿಗಳ ಹಾದಿಯಾಗಿ ನಮ್ಮ ಪರಿಸರ ಎಲ್ಲವೂ ಕೂಡ ಎಂಥ ವಿಕೃತ ಮನಸ್ಥಿತಿಗಳಿಗೆ ನೆಲೆ ಆಗಿದೆ ಅನ್ನೋದನ್ನ ಆ ತಾಯಿ ತನ್ನ ವೇದನೆಯಲ್ಲಿ ಹೇಳಿರ್ತಕ್ಕಂಥ. ಹಾಗಾದ್ರೆ ಇವತ್ತು ನಮ್ಮ ಈ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅನ್ನುವಂತಹ ಅಧಿಕಾರ ದರ್ಪ ತೋರಿಸ್ತಕ್ಕಂಥವರಿಗೆ ಬುದ್ಧ ಪ್ರಜ್ಞೆಯಿಂದ ಮಾತ್ರ ಅದನ್ನೆಲ್ಲ ಸರಿದೂಗಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ ಹೇಳಿರ್ತಕ್ಕಂಥ ನಮ್ಮ ದ್ಯಾಮಣ್ಣನವರ ಮಾತನ್ನು ಕೂಡ ಇಲ್ಲಿ ಬಹಳಷ್ಟು ಪ್ರಸ್ತುತ ಅಂತ ಅನಿಸ್ತದೆ. ಹಾಗೆ ಬುದ್ಧನ ಅಂತಃಕರಣವನ್ನ, ಅವರ ಅಷ್ಟಾಂಗ ಮಾರ್ಗಗಳನ್ನು ಸ್ವಯಂ ಪ್ರೇರಿತವಾಗಿ ನಮ್ಮಲ್ಲಿ ನಾವೇ ಕಂಡುಕೊಳ್ತಕ್ಕಂಥದ್ದನ್ನ ಅವರು ಬಹಳಷ್ಟು ಹೇಳ್ತಾ ಹೋಗ್ತಾರೆ. ವೈರ್ಯದಿಂದ ವೈರಿ ನಾಶವಾಗುವುದಿಲ್ಲ, ಅವೈರ್ಯದಿಂದ ವೈರಿ ನಾಶವಾಗುತ್ತದೆ ಅನ್ನುವಂತಹ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಇವತ್ತು ನನಗ್ಯಾರೋ ತೊಂದರೆ ಕೊಟ್ಟಂತೇಳಿ ನನ್ನ ಕಡೆಯವರು ಮತ್ತೆ ಅವ್ರಿಗೆ ತೊಂದರೆ ಕೊಡೋದು, ಮತ್ತೆ ಅವ್ರ ಕಡೆಯವರು ನನ್ನ ಕಡೆಯವ್ರಿಗೆ ತೊಂದರೆ ಕೊಡೋದು, ಹಾಗೇನೆ ದ್ವೇಷವನ್ನ ಬೆಳೆಸ್ತಾ ಹೋದ್ರೆ ಅದು ಕೊನೆ ಕ್ಷಮಿಸುವಂತಹ ಭಾವನೆ ಇದೆ. ಆ ತಾಳ್ಮೆ, ಕರುಣೆ ಅವರ ಒಂದು ಅಷ್ಟಾಂಗ ಮಾರ್ಗಗಳಲ್ಲಿ ನಾವು ಎಲ್ಲಿ ಎಂದು ಚಿಂತನೆ ಬೆಳೆಸ್ಕೊಳ್ತೀವ ಅವತ್ತು ನಾವು ಬಹಳಷ್ಟು ಸಮಾಜಕ್ಕೆ, ನನ್ನ ಕುಟುಂಬಕ್ಕೆ, ನನ್ನ ಸಂಬಂಧಗಳಿಗೆ ಪ್ರಿಯವಾಗಿ ಕಾಣ್ತೀವಿ ಅನ್ನೋದನ್ನ ಅವ್ರು ಹೇಳಿರ್ತಕ್ಕಂಥ ಮಾತು. ಅಂತಹ ಒಂದು ಬುದ್ಧನ ಆ ದಿನಾಚರಣೆಯನ್ನ ಇವತ್ತು ಬಹಳ ವೈಭವವಾಗಿ, ಇದು ಯಾರಿಗೋ ಒಂದು ಕೆಲವರಿಗೆ ಸೀಮಿತ ಅನ್ನೋದ ರೀತಿಯಲ್ಲಿ ಸಮಾಜವನ್ನು ಶುದ್ಧೀಕರಣ ಮಾಡಿಕೊಳ್ಳುವ ರೂಪದಲ್ಲಿ ಇವತ್ತು ಬುದ್ಧನನ್ನ, ಅವರ ವಿಚಾರಧಾರೆಗಳನ್ನ ನಾವೆಲ್ಲ.
ಶಕ್ತಿಯುತವಾದಾಗಿದ್ವು ಅಂತ ಹೇಳಿ ನಾವು ಗಮನಿಸಬಹುದು. ಒಂದೆರಡಲ್ಲ, ಸಾಕಷ್ಟು ವಿಚಾರಗಳು. ಸೊ ಹೇಳಿದ್ರು ನಮ್ಮ ಮೂದೂರು ತೇಜಸ್ ಸರ್ ಅವರು, ದುರಾಸೆಯೇ ಮನುಷ್ಯನ ಎಲ್ಲ ದುಃಖಗಳಿಗೆ ಕಾರಣ ಅಂತ. ದುರಾಸೆ ಅಲ್ಲ, ಆಸೆಯೇ ಮನುಷ್ಯನ ಎಲ್ಲ ದುಃಖಗಳಿಗೆ ಮೂಲ ಕಾರಣ. ಆಸೆಯ ಹೊರತುಪಡಿಸಿದ ಜೀವನ ನಿಜವಾಗಲೂ ನಿರುಮ್ಮಳವಾಗಿರ್ತದೆ. ಇವತ್ತೆಲ್ಲರೂ ಕೂಡ ನಾವು ಆಸೆಯನ್ನು ಒದ್ದವರಲ್ಲ, ದುರಾಸೆಗಳನ್ನು ಒದ್ದ ಮನುಷ್ಯರು. ಸೊ ಹಾಗಾಗಿ ನಮ್ಮ ಜೊತೆ ಆಸೆಗಳು ಹೇಗೆ ಹಿಂಬಾಲಿಸ್ತದೋ ಹಾಗೆಯೇ ದುಃಖಗಳು ಕೂಡ ಹಿಂಬಾಲಿಸ್ತದೆ. ಹುಟ್ಟುವಾಗ ಮನುಷ್ಯ ಮಗು ಅಳ್ತಾನೆ ಹುಟ್ಟುತ್ತದೆ, ಸಾಯುವಾಗಲೂ ಕೂಡ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಮರುಗಿ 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 ನಾವು ಒಂದಲ್ಲ ಒಂದು ದುಃಖಗಳಿಗೆ ಈಡಾಗಿ ಮರಣ ಹೊಂದ್ತೀವಿ. ಅಂದ್ರೆ ಬುದ್ಧ ಕಂಡ್ಕಂಡದ್ದೇನು ಅಂದ್ರೆ, ದುಃಖ ಅಂತಕ್ಕಂಥದ್ದು ಮನುಷ್ಯನನ್ನ ಬಿಡುವುದಿಲ್ಲ. ದುಃಖ ಬಿಡಬೇಕು ಅಂದ್ರೆ ನಾವು ಆಸೆ ಬಿಡಬೇಕು. ದುಃಖವೇ ನಮ್ಮೆಲ್ಲ, ನಮ್ಮ ಆಸೆಗಳೇ ನಮ್ಮೆಲ್ಲ ದುಃಖಗಳಿಗೆ ಮೂಲ ಕಾರಣ. ದುಃಖಗಳನ್ನು ಹೊರತುಪಡಿಸಿದ ಜೀವನ ನಮ್ದಾಗ್ಬೇಕು ಅಂದ್ರೆ ಆಸೆಗಳನ್ನು ಹೊರತುಪಡಿಸಿದ ಜೀವನ ನಮ್ದಾಗ್ಬೇಕು ಅಂತಂದೇಳಿ. ಸೊ ಅವನಿಗೆ ಬಹುಶಃ ಆ ಕಾಲಕ್ಕೆ ಯಾವುದೋ ಒಂದು ದಿವ್ಯ ಪ್ರಭೆ ಅವನ ಮೇಲೆ ಪ್ರಭಾವ ಬೀರಲಿಕ್ಕೆ ಸಾಧ್ಯ.
ಎಲ್ಲ ಬುದ್ಧ ಅರಿವಿನ ಹಸಿವಿಗೆ ಹೆಚ್ಚು ಎಲ್ಲರೂ ಒಂದು ನಾಲ್ಕು ಮಾತುಗಳು ಏನು ಹೇಳಿದಾರಲ್ಲ ಅದನ್ನೆಲ್ಲ ಆಲಿಸ್ಕೊಳ್ತಾ ಮತ್ತೆ ನಾವು ನಮ್ಮ ಬದುಕುಗಳನ್ನು ಕಟ್ಕೊಂಡು ಹೋಗ್ಬೇಕು. ಬಂಧುಗಳ, ಒಂದು ಮಾತನ್ನು ಎತ್ಕೊಂಡು ನಾನು ಮಾತನಾಡಕ್ಕೆ ಇಷ್ಟಪಡ್ತೀನಿ. ಆ, ನನಗನ್ಸಿದ್ದು ಎಲ್ಲರೂ ಮಾತನಾಡಿರುವಂಥದ್ದು ಒಂದು ಫೈನಲ್ ಜಡ್ಜ್ಮೆಂಟ್ ರೂಪದಲ್ಲಿ ಮಲ್ಲಿಕಾರ್ಜುನ್ ಅವರು ಏನು ಹೇಳಿದರು, ಅದರ ಕಡೆ ಚಿಂತೆ ಮಾಡಿ ಅಂತ. ಇನ್ನು ಎಷ್ಟು ವರ್ಷ ಬುದ್ಧನನ್ನ ನೆನಪು ಮಾಡ್ಕೊಂಡು ಮಾತನಾಡ್ಕೊಂಡು ಹೋಗುವಂಥದ್ದು ಎಂಡ್ ಮಾಡೋಣ. ಬುದ್ಧನ ಕಡೆಗೆ ಕನಿಷ್ಠ ಪ್ರಮಾಣದಲ್ಲಿ ಯಾವ ಅಸ್ಪೃಶ್ಯತೆಯ ನೋವಿನಿಂದ ನರಳ್ತಾ ಇದ್ದೇವೆ ಆ ಜನಾಂಗಗಳಾದರೂ ಕೂಡ ನಿರ್ಧಾರ ಮಾಡಬೇಕು. ಇಂಥ ಸಭೆಗಳಲ್ಲಿ ನಿರ್ಧಾರ ಮಾಡಬೇಕು. ಇನ್ನು ಸಾವಿರ ವರ್ಷ ಬೇಕಾದ್ರೆ ನಾವು ಅಂದ್ಕೊಳ್ಳೋಣ, ನಮ್ಮ ಮುಂದಿನ ಹತ್ತು ತಲೆಮಾರಿನ ಮಕ್ಕಳು ನಮ್ಮ ಕುಟುಂಬಗಳಲ್ಲಿ ಬಂದವರು ಬಂದರೆ ಅವರು ಕೂಡ ಇವತ್ತು ನಾವು ಯಾವ ಅಸ್ಪೃಶ್ಯತೆಯನ್ನು ಅನುಭವಿಸ್ತೀವೋ ಅದೇ ಅಸ್ಪೃಶ್ಯತೆಯನ್ನು ಬರುತ್ತಾರೆ. ಎಲ್ಲಿವರೆಗೆ ಅಂದ್ರೆ ಅವರು ಹಿಂದೂ ಧರ್ಮದ ಒಳಗಡೆ ಇರೋರು.